Krishna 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 Hare Krishna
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 Krishna. ಭಗವದ್ಭಕ್ತರಿಗೆಲ್ಲರಿಗೂ ಸಾದರದ ಪ್ರಣಾಮಗಳು. ಇವತ್ತಿನ ದೇವರ ಶ್ಲೋಕ ಹೇಗಿದೆ ಅಂದರೆ ಸ್ನೇಹಿತರೆ ಕೇಳಿ ಇಲ್ಲಿ, ಇದು ಇಂಥ ಒಂದು ವಿಚಿತ್ರವಾದ ನಮ್ಮ ಜೀವನದಲ್ಲಿ ನಡೆಯುವಂಥದ್ದು, ಯಾರಿಗೂ ಇದು ಗೊತ್ತಿರುವುದಿಲ್ಲ, ಜನಸಾಮಾನ್ಯರಿಗೆ, ನಮ್ಮಂಥವರಿಗೆ. ಹೀಗೆ ಒಂದು ಸತ್ಸಂಗ ಕೇಳಿದಾಗ ಮಾತ್ರ ಅದರ ಅರ್ಥ ಗೊತ್ತಾಗ್ತದೆ. ಆದ್ದರಿಂದ ಗಮನವಿಟ್ಟು ಕೇಳಬೇಕು ಈ ವಿಚಾರವನ್ನು. ಚಾತುರ್ವರ್ಣ್ಯಂ ಮಯಾ ಸೃಷ್ಟಂ ಗುಣಕರ್ಮ ವಿಭಾಗಶಃ ತಸ್ಯ ಕರ್ತಾರಮತಿ ಮಾಂ ವಿದ್ಯಕರ್ತಾರಮವ್ಯಯಂ. ಚಾತುರ್ವರ್ಣ್ಯಂ ಮಯಾ ಸೃಷ್ಟಂ ಗುಣಕರ್ಮ ವಿಭಾಗಶಃ ತಸ್ಯ ಕರ್ತಾರಮಪಿ ಮಾಂ ವಿದ್ಯಕರ್ತಾರಮವ್ಯಯಂ. ನಮಗೆಲ್ಲರಿಗೂ ಇದೊಂದು ವಿಷಯದಲ್ಲಿ ತುಂಬ ಒಂದು ಅನುಮಾನಗಳು, ಪ್ರಶ್ನೆಗಳು ಎಲ್ಲವೂ ಏಳುತ್ತವೆ. ಚಾತುರ್ವರ್ಣ್ಯ ಅಂತ ಏಕೆ ಮಾಡಿದ ಭಗವಂತ? ಅದು ಬೇಕಿತ್ತ ನಮ್ಮ ಪ್ರಾಪಂಚಿಕ ಒಂದು ವ್ಯವಸ್ಥೆಗೆ ಅದು ಬೇಕಿತ್ತ? ಅದರಿಂದಲೇ ಬೇಕಾದ್ರಿಂದಲೇ ದೇವರದನ್ನು ಆ ಚಾತುರ್ವರ್ಣ್ಯವನ್ನು ಮಾಡಿದರು. ಗುಣಗಳನ್ನು ನಮ್ಮ ಮಾನವರ ಮನುಷ್ಯನ ಮೇಲೆ, ಮನುಷ್ಯನ ಜೀವಿಯನ್ನು ಸೃಷ್ಟಿಸುವಾಗಲೇ ಇದನ್ನು ಸೃಷ್ಟಿಸಿದ. ಸೃಷ್ಟಿಯ ಕಾಲದಲ್ಲಿ ಭೂಲೋಕವನ್ನು ಸೃಷ್ಟಿಸಿದ ನಂತರ ಅಲ್ಲಿ ಮನುಷ್ಯನೆಂಬ ಜೀವಿ ಆಯ್ತಲ್ವಾ? ಆ ಮನುಷ್ಯನಿಗೆ ಅವರವರ ಗುಣಗಳು ಇರಬೇಕಲ್ವಾ? ಆ ಮನುಷ್ಯರಿಗೆ ತಕ್ಕ ತಕ್ಕ ಗುಣಗಳನ್ನು ದೇವರು ಕೊಟ್ಟಿದ್ದಾರೆ. ಅದರಲ್ಲಿ ಸತ್ವ, ರಜಸ್ಸು, ತಮಸ್ಸುಗಳೆಂಬ ಮೂರು ಗುಣಗಳು, ಶಮ, ದಮ, ಶೌರ್ಯ, ಔದಾರ್ಯಗಳೆಂಬ ಕರ್ಮಗಳಿಗೆ ಅನುಸಾರವಾಗಿ ಕರ್ತವ್ಯಗಳನ್ನು ನಿಗದಿಪಡಿಸಿದ ದೇವರು. ಆ ಕರ್ತವ್ಯಗಳೇ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಎಂಬ ವರ್ಣಗಳು. ಹೀಗೆ ಈ ಜಗತ್ತನ್ನು ಸೃಷ್ಟಿಸಿ ವರ್ಣಗಳ ಮೂಲಕ ಕರ್ತವ್ಯಗಳನ್ನು ನಿಗದಿಪಡಿಸಿದರೂ ಕೂಡ ಸಾಕ್ಷಿಯಾದ ಇದು ಪರಮೇಶ್ವರನನ್ನು ವಾಸ್ತವಿಕವಾಗಿ ಕರ್ತೃವಲ್ಲವೆಂದೇ ತಿಳಿಯಬೇಕು ಅಂತೆ. ನೋಡಿ ಹೇಗಿದೆ ಎಲ್ಲರ ದೇವರ ಸೃಷ್ಟಿ, ಎಲ್ಲವೂ ದೇವರ ಸೃಷ್ಟಿ. ಇವುಗಳೆಲ್ಲ ಎಲ್ಲಿಂದ ಬಂತು? ಮನುಷ್ಯ ಸೃಷ್ಟಿ ಮಾಡಲಿಕ್ಕೆ ಇದೆಲ್ಲ ಸಾಧ್ಯವೇ ಇಲ್ಲ. ದೇವರೇ ಅದನ್ನು ನಿಗದಿಪಡಿಸಿದ. ಹೀಗೆ ಸೃಷ್ಟಿಸಿದ ಗುಣ ಕರ್ಮಾದಿಗಳ ದೋಷವು ಪರಮಾತ್ಮನಿಗೆ ಇರುವುದಿಲ್ಲ.
ಅವನು ಸೃಷ್ಟಿ, ಅವನಿಗೆ ಆ ಯಾವ ದೋಷ, ಕರ್ಮಗಳ ದೋಷಗಳು ಅವನಿಗೆ ಸೋಂಕುವುದಿಲ್ಲ. ಹಾಗೆ ಕರ್ಮಫಲಗಳ ಅಪೇಕ್ಷೆಯೂ ಇರುವುದಿಲ್ಲ ದೇವರಿಗೆ. ಕರ್ಮಫಲಗಳ ಅಪೇಕ್ಷೆಯನ್ನು ಮಾಡುವುದಿಲ್ಲ ದೇವರು, ಅವರಿಗೆ ಅದು ಬೇಕಾಗಿರುವುದಿಲ್ಲ. ನಮ್ಮಂಥ ಮಾನವ ಕುಲಗಳಿಗೆ ಮಾತ್ರ ಕರ್ಮಫಲಗಳ ಅಪೇಕ್ಷೆ ಇರ್ತದೆ. ಆದ್ದರಿಂದ ಭಗವಂತನೆನ್ನುತ್ತೇವೆ ನಾವು. ಭಗವಂತನ ಗುಣ ಗೊತ್ತಾಯ್ತಲ್ಲ, ಒಂದು ಗುಣ, ಯಾವ ಅಪೇಕ್ಷೆ ಇಲ್ಲದೆ ಸೃಷ್ಟಿಯನ್ನು ಮಾಡಿದ. ಅಲ್ಲಿ ಯಾವ ಅಪೇಕ್ಷೆಯೂ ದೇವರಿಗಿಲ್ಲ. ಮನುಜ ಕುಲವನ್ನು ಮಾಡಬೇಕಾಗಿತ್ತು, ಸೃಷ್ಟಿ ಮಾಡಬೇಕಾಗಿತ್ತು, ಮಾಡಿದ. ಎಲ್ಲರಲ್ಲಿ ಒಂದಾಗಿ ಇರುತ್ತಾರೆ ಭಗವಂತ. ದೇವರು ಎಲ್ಲರಲ್ಲಿ ಕಾಣ್ತಾ, ಯಾರು ಪರಮಾತ್ಮನನ್ನು ತಿಳಿಯುತ್ತಾರೋ ಈ ಪ್ರಕಾರವಾಗಿ ಅವರೂ ಕೂಡ ಕರ್ಮಗಳಿಂದ ಬಂಧನಕ್ಕೆ ಒಳಗಾಗುವುದಿಲ್ಲ. ಅಂದರೆ ಪರಮಾತ್ಮ ಭಾವವನ್ನು ಅವರೂ ಪಡೆಯುತ್ತಾರೆ. ಎಲ್ಲರಲ್ಲಿಯೂ ದಯೆ ಧರ್ಮಗಳನ್ನು ಹೊಂದಿ ದೇವರನ್ನು ಅದು ಕೆಲವರಿಗೆ ಮಾತ್ರ, ಒಂದಿಷ್ಟು ಜನರಿಗೆ, ಯೋಗಿಗಳಿಗೆ, ಮಹಾನ್ ಪುರುಷರಿಗೆ ಈ ಗುಣಗಳು ಇರುತ್ತವೆ. ನಾವು ತುಂಬ ನಿದರ್ಶನಗಳನ್ನು ನೋಡಬಹುದು. ಹಾಗೆ ಈ ಎಲ್ಲ ವಿಚಾರ ತಿಳಿದ ಮುಮುಕ್ಷುಗಳು ಅಂದರೆ ಋಷಿ ಮುನಿಗಳು, ಅವರು ಮುಕ್ತಿಯನ್ನು ಮಾತ್ರ ಇಚ್ಛಿಸ್ತಾರೆ. ಅದಕ್ಕೆ ಪೂರಕವಾಗುವಂತೆ ಯಾವುದೇ ಫಲದ ಅಪೇಕ್ಷೆ ವಿಹಿತ ಕರ್ಮಗಳನ್ನು ಆಚರಿಸ್ತಾರೆ. ಅವರಿಗೆ ಯಾವ ಫಲಾಪೇಕ್ಷೆ ಇರುವುದಿಲ್ಲ. ವಿಹಿತ ಕರ್ಮಗಳು ಅಂದರೆ ಅವರಿಗೆ ಎಷ್ಟು ಅಗತ್ಯವೋ ಅಷ್ಟು ಕರ್ಮಗಳನ್ನು ಮಾತ್ರ ಆಚರಿಸ್ತಾರೆ, ಅಲ್ಲಿ ಫಲಾಪೇಕ್ಷೆ ಇರುವುದಿಲ್ಲ. ಆದ ಕಾರಣ ನಾವುಗಳು ಯಾವುದೇ ಕಾರ್ಯವನ್ನು ಮಾಡುವುದಾದ್ರೂ ಫಲಾಪೇಕ್ಷೆ ಇಟ್ಟುಕೊಂಡು ಮಾಡ್ತೇವೆ, ಅವರುಗಳು ಮಾಡುವುದಿಲ್ಲ. ಹಾಗಾದರೆ ಕರ್ಮ ಅಕರ್ಮ ಏನಿದು? ಇಲ್ಲಿ ಜ್ಞಾನಿಗಳು ಭ್ರಮೆಗೆ ಒಳಗಾಗ್ತಾರೆ, ನಮ್ಮಂಥವರೇ ಅಲ್ಲಪ್ಪ. ಅವರಿಗೆ ಜ್ಞಾನ, ತುಂಬ ಜ್ಞಾನವನ್ನು ಹೊಂದಿದವರು ಕೂಡ ಅವರು ಒಮ್ಮೊಮ್ಮೆ ಭ್ರಮೆಗೆ ಒಳಗಾಗ್ತಾರೆ ಅಂತೆ. ಅದನ್ನು ಕುರಿತು ಕರ್ಮದ ಬಂಧನದಿಂದ ಬಿಡುಗಡೆಯಾಗುವುದೇ ಅತಿ ಶ್ರೇಯಸ್ಕರವಾದ ಮಾರ್ಗವಾಗಿದೆ ಅಂತ ದೇವರು ಹೇಳುತ್ತಾರೆ.
ಹಾಗಾದರೆ ಕರ್ಮದ ಬಂಧನದಿಂದ ಬಿಡುಗಡೆ ಹೊಂದುವುದು ಹೇಗೆ ಅಂದರೆ ಫಲಾಪೇಕ್ಷೆ ಇಲ್ಲದ ಕರ್ಮಗಳು. ಆ ಕರ್ಮಗಳನ್ನು ಮಾಡುತ್ತಾ ಹೋದಾಗ ನಾವು ಆ ಕರ್ಮಗಳ ಬಂಧನದಿಂದ ಮುಕ್ತಿ ಪಡೆಯುತ್ತೇವೆ. ಫಲಾಪೇಕ್ಷೆ ಇಲ್ಲದೆ ಮಾಡಿದ ಕರ್ಮವನ್ನು ಭಗವಂತನನ್ನು ಹೊಂದಲು ಮಾಡುವಂಥ ಕರ್ಮಗಳವು. ಅಹಂಕಾರ ಮಮಕಾರಾದಿಗಳನ್ನು, ಕರ್ತೃತ್ವ ಭೋಕ್ತೃತ್ವಗಳನ್ನು ನಿವಾರಿಸಿಕೊಂಡು ಕರ್ತವ್ಯ ಭಾವನೆಯಿಂದ ಮತ್ತು ಫಲಾಪೇಕ್ಷೆಯನ್ನು ಬಿಟ್ಟು ಮಾಡಬೇಕು. ನೋಡಿ, ಯೋಗಿಗಳು ಜ್ಞಾನಿಗಳು ಅವರಿಗೆ ಯಾವುದೇ ಮಮಕಾರ ಇರುವುದಿಲ್ಲ, ಯಾವುದೇ ಅಹಂಕಾರಗಳಿರುವುದಿಲ್ಲ. ಎಲ್ಲವನ್ನು ಬಿಟ್ಟು ಜಗತ್ತಿನ ಒಳಿತಿಗಾಗಿ ಕೆಲವು ಕರ್ಮಗಳನ್ನು ಅವರು ಮಾಡ್ತಾರೆ. ಅಲ್ಲಿ ಫಲಾಪೇಕ್ಷೆ ಇರುವುದಿಲ್ಲ. ಆದ್ದರಿಂದ ಅವರೇ ಜ್ಞಾನಿ ಮತ್ತು ಯೋಗಿಗಳು. ಎಲ್ಲ ಕರ್ಮಗಳನ್ನು ಮಾಡಿದ ತೃಪ್ತಿಯನ್ನು ಹೊಂದುತ್ತಾರವರು. ಹಾಗೆ ಅವರು ಒಂದು ಹೊಂದುವಂಥ ಒಂದು ಕರ್ಮದ ಬಂಧನದಿಂದ ಮುಕ್ತಿ ಎನ್ನುವ ವಿಚಾರ ನಮಗೆ ಅಷ್ಟು ಸುಲಭವಾಗಿ ಸಿಗುವುದಿಲ್ಲ. ಅದಕ್ಕೆ ಕಷ್ಟಪಡಬೇಕು. ಎಷ್ಟು ಕಷ್ಟ ಅನುಭವಿಸಬೇಕೆಂದರೆ ಆ ಮನಸ್ಸನ್ನು ಹತೋಟಿಯಲ್ಲಿಟ್ಟುಕೊಳ್ಳುವುದುಂಟಲ್ಲ, ಆ ಆಸೆ, ನಿರಾಸೆ, ದುಃಖ, ಶೋಕದ ಮತ್ಸರ ಇವುಗಳನ್ನೆಲ್ಲ ಹತೋಟಿಯಲ್ಲಿಟ್ಟುಕೊಂಡು ಭಗವನ್ಮಾರ್ಗವನ್ನು ಹುಡುಕುವುದುಂಟಲ್ಲ, ಅಷ್ಟು ಸುಲಭವಲ್ಲ. ಆದ್ದರಿಂದ ನಾಲ್ಕು ವರ್ಣಗಳನ್ನು ಮಾಡಿದ ಭಗವಂತ ಈಗ ಬ್ರಾಹ್ಮಣರಿಗೆ ಆದ ಅವರ ಕರ್ತವ್ಯಗಳಿರ್ತವೆ. ದಿನಾ ಬ್ರಾಹ್ಮಣರಾದವನು ದೇವರ ಪೂಜೆ, ಮೊದಲು ದೇವರ ಪೂಜೆ ಕೈಗೊಂಡು ಸಂಧ್ಯಾವಂದನಾದಿಗಳನ್ನು ಮಾಡಬೇಕು, ಪೂಜೆ ಪುನಸ್ಕಾರಾದಿಗಳನ್ನು ಮಾಡಬೇಕು. ಜನರಿಗೂ ಒಳ್ಳೆಯ ಮಾರ್ಗವನ್ನು, ವೇದ ಪುರಾಣಗಳನ್ನು ಓದಿಕೊಳ್ಳಬೇಕು, ಅದನ್ನು ಕಲಿಯಬೇಕು, ಅದನ್ನು ಅನುಷ್ಠಾನಕ್ಕೆ ತಂದುಕೊಳ್ಳಬೇಕು. ಆಗ ಮಾತ್ರ ಬ್ರಾಹ್ಮಣ ನೆನೆಸಿಕೊಳ್ಳುತ್ತಾರೆ. ಕ್ಷತ್ರಿಯರು ಅವರವರ ಕ್ಷತ್ರಿಯ ಕೆಲಸ ಏನೆಂದರೆ ಅವರ ಬಿಡುವಿಲ್ಲದ ದುಡಿಯುವಿಕೆ, ದಿನವೆಲ್ಲ ಆಯಾಸದ ಕೆಲಸ, ಕಷ್ಟದ ಕೆಲಸಗಳನ್ನು ಕ್ಷತ್ರಿಯರು ಮಾಡುತ್ತಾರೆ. ವೈಶ್ಯರು ಅವರು ವ್ಯಾಪಾರಿಗಳು, ಅವರು ತಮ್ಮ ಒಂದು ಮನಸ್ಸನ್ನು ತಲೆಯನ್ನು ಉಪಯೋಗಿಸಿಕೊಂಡು ವ್ಯಾಪಾರದಲ್ಲಿ ನಿಪುಣರಾಗಿ ಆ ವ್ಯಾಪಾರವನ್ನು ಮಾಡುತ್ತಾ ಹೋಗುತ್ತಾರೆ. ಶೂದ್ರರು ಇವರು ಇವರ ಮನೆಯ ಕೆಲಸಗಳನ್ನು, ತೋಟದ ಕೆಲಸಗಳನ್ನು ಅಥವಾ ತಮಗಿರುವ ಸ್ವಲ್ಪ ಆ ಜಾಗದಲ್ಲಿ ಒಂದು ಉಳುಮೆ ಮಾಡಿಕೊಂಡು ಕೃಷಿ ಮಾಡಿಕೊಂಡು ಇರುವವರು. ಹೀಗೆ ನಾಲ್ಕು ಪಂಗಡವಾಗಿ ದೇವರು ವಿವರಿಸಿದ್ದಾರೆ ಅವರವರ ಕರ್ತವ್ಯಗಳನ್ನು ಅವರವರಿಗೆ ಮಾಡಲಿಕ್ಕೆ. ಹೇಗೆ ಹೇಗೆ ಮಾಡ್ತಾರೋ ಹಾಗೆ ಹಾಗೆ. ಈಗ ಬ್ರಾಹ್ಮಣರ ಕರ್ತವ್ಯವನ್ನು ನಾವು ನೋಡಿದ್ದೇವೆ, ನೋಡ್ತಾ ಇರ್ತೇವೆ. ಕ್ಷತ್ರಿಯನ ಧರ್ಮವನ್ನು ನಾವು ನೋಡ್ತಾ ಇದ್ದೇವೆ. ಎಲ್ಲದೂ ನಿಮ್ಮದೇ. ಈ ಚಾತುರ್ವರ್ಣಗಳು ನಮ್ಮ ಬದುಕಿನಲ್ಲಿ ಹಾಸು ಹೊಕ್ಕಾಗಿವೆ. ಅವು ಎಲ್ಲ ಕಡೆಯಲ್ಲೂ ನಮ್ಮ ಜೀವನದಲ್ಲಿ ಸಿಗ್ತದೆ ಕಾಣಲಿಕ್ಕೆ. ಆದರೆ ಹೇಗೆ ಹೇಗೆ ಇದೆ, ಹೇಗೆ ಹೋಗ್ತಾ ಇದೆ, ಹೇಗೆ ಸಾಗ್ತಾ ಇದೆ ನಮ್ಮ ಜೀವನ? ದೇವರು ಹೇಳಿದಾಗೆ ಅಷ್ಟಕ್ಕೇ ಇದ್ದೇವಾ? ಯಾರನ್ನೂ ನೋಯಿಸದೆ, ಯಾರನ್ನೂ ದಂಡಿಸದೆ, ಎಲ್ಲರಲ್ಲೂ ಪರಮಾತ್ಮನನ್ನು ಕಾಣುತ್ತಾ ತನ್ನ ಕರ್ತವ್ಯವನ್ನು ತಾನು ಮಾಡಿಕೊಳ್ಳುತ್ತಾ, ತನಗೆಷ್ಟು ಜೀವನಕ್ಕೆ ಬೇಕು ಅಷ್ಟು ಕರ್ತವ್ಯವನ್ನು ನಾವು ಮಾಡಲೇಬೇಕು. ನಮ್ಮ ಆಹಾರಕ್ಕಾಗಿಯೋ ನಮ್ಮ ವಸ್ತ್ರಕ್ಕಾಗಿಯೋ ಅಷ್ಟನ್ನು ಮಾಡಿಕೊಳ್ಳುತ್ತಾ, ಇನ್ನು ಹೆಚ್ಚೇ ನಮಗೆ ಸಿರಿವಂತಿಕೆ ಬಂತು ಅದರಲ್ಲಿ ಧರ್ಮವನ್ನು ಮಾಡುತ್ತಾ ಹೇಗೆ ನಾವು ಕಾಲ ಕಳಿತೇವೆ ನೋಡಿ, ಅದನ್ನು ದೇವರು ಅಲ್ಲಿ ಲೆಕ್ಕ ಹಾಕುತ್ತಾ ಕೂತ್ಕೊಳ್ತಾನೆ. ಇವನೇನು ಮಾಡಿದ, ಇವನೇನು ಮಾಡಿದ, ಇವನೇನು ಮಾಡಿದ. ಅವನಿಗೆ ಕಂಪ್ಯೂಟರ್ ಬೇಡ, ಏನೂ ಬೇಡ, ಅಲ್ಲಿ ಎಲ್ಲ ನಮ್ಮ ಲೆಕ್ಕಗಳು ಸಂದಾಯವಾಗಿರ್ತದೆ. ಮನುಷ್ಯರು ಹೇಗಿರ್ತಾರೆ? ಎಷ್ಟು ಕಷ್ಟ, ತೊಂದರೆ, ಸೋಲು, ಅಲೆದಾಟವನ್ನು ಅನುಭವಿಸಿದರೋ ಸುಮ್ಮನಾಗಿರದೆ ಮನುಷ್ಯ ಪುನಃ ಪುನಃ ಹೊಸ ಹೊಸ ಪರಾಕ್ರಮಗಳಿಗೆ ಸಿದ್ಧನಾಗ್ತಾನೆ. ಬಿದ್ದೆಯ ಎಂದರೆ ಎದ್ದೆ ಎಂಬಂತೆ. ನೋಡಿ ಮನುಷ್ಯರು ಹೇಗಿದ್ದಾರೆ, ಏನು ಕಮ್ಮಿ ಇಲ್ಲ. ಎಷ್ಟೇ ಕಷ್ಟ ನಷ್ಟ ಬಂದರೂ ಪುನಃ ಪುನಃ ಹೊಸ ಹೊಸ ಒಂದು ಕಾರ್ಯಗಳನ್ನು ನಡೆಸ್ತಾ ಇರ್ತೇವೆ ನಾವು. ಹೀಗೆ ಆತ್ಮ ಮತ್ತು ದೇಹದ ಸ್ವಭಾವ, ಈ ನಮ್ಮ ನೋವು ನಲಿವುಗಳ ಪರಿಪೂರ್ಣವಾದ ಮೂಲ ಪ್ರಕೃತಿಯೇ ಪರಬ್ರಹ್ಮ. ಅದನ್ನು ತಿಳಿದು ನಾಲ್ಕು ವರ್ಣಗಳಲ್ಲಿಯೂ ನಾವು ನಮಗೆ ನಮಗೆ ಕೊಟ್ಟ ವರ್ಣಗಳ ಪ್ರಕಾರ ನಾವು ನಮ್ಮ ಜೀವನವನ್ನು ನಡೆಸ್ತಾ ಹೋಗಬೇಕು. ತ್ರೇತಾಯುಗದಲ್ಲಿ ಶ್ರೀರಾಮನು ಉತ್ತರ ಪ್ರದೇಶದಲ್ಲಿದ್ದ ಅಯೋಧ್ಯೆಯಿಂದ ಹೊರಟು 14 ವರ್ಷಗಳ ವನವಾಸದ ಕಾಲದಲ್ಲಿ ದಕ್ಷಿಣದ ಲಂಕೆಯವರೆಗೂ ಬಂದಿದ್ದ. ದ್ವಾಪರಯುಗದಲ್ಲಿ ಭೀಮನು ಈ ಕಲಿಕಾಲದಲ್ಲಿ ಇರುವ ವಾಯುದೇವನ ಮಗನು. ಹಿಂದೆ ಸಗರನೆಂಬ ರಾಜನ ಯಜ್ಞದ ಕುದುರೆಯನ್ನು ಪಾತಾಳಕ್ಕೆ ಒಯ್ದು ಕಪಿಲನೆಂಬ ಋಷಿಯ ಬೆನ್ನ ಹಿಂದೆ ಬಚ್ಚಿಟ್ಟನು.
ಆ ಸಗರನ ಮಕ್ಕಳು ಆ ಕುದುರೆಯನ್ನು ಹುಡುಕುತ್ತಾ ಬಂದು ಕಪಿಲ ಮಹರ್ಷಿಯೇ ಕಳ್ಳನೆಂದು ಭ್ರಮಿಸಿ ಅವನನ್ನು ಅವಮಾನಿಸಿ ಅವರ ಕೋಪಕ್ಕೆ ಪಾತ್ರರಾಗಿ ಭಸ್ಮಮಾದರು. ಅವರ ಒಮ್ಮೆ ಪಿತಾಮಹರಿಗೆ ಸದ್ಗತಿಯನ್ನು ಕಾಣಿಸುವುದಕ್ಕಾಗಿ ಅನೇಕ ವರ್ಷಗಳವರೆಗೆ ತಪಸ್ಸು ಮಾಡಿ ಅಡ್ಡಿ ಆತಂಕಗಳನ್ನೆಲ್ಲ ದಾಟಿ ದೇವಲೋಕದ ಗಂಗಾನದಿಯನ್ನು ಭೂಮಿಗೆ ಹರಿಸಿ ಸಗರಪುತ್ರರ ಬೂದಿಯನ್ನು ತೊಳೆಯಿಸಿದನು. ಹಿಂದೆ ದೇವಾಸುರರು ಅಮೃತಕ್ಕೋಸ್ಕರ ಕಡಲನ್ನು ಕಡಿದಾಗ ವಿಷ ಬಂದ ಹಲವಾರು ಶ್ರೇಷ್ಠ ವಸ್ತುಗಳು ನಾವು ಕಾಣುವ ಚಂದ್ರದೇವರು. ಇದೆಲ್ಲ ಸತ್ಯವಾಗಿರುವಾಗ ಭಗವಂತ ಮಾಡಿದ ನಾಲ್ಕು ವರ್ಣಗಳು ಸತ್ಯವಾಗುವುದಿಲ್ಲವೇ? ನಮ್ಮ ಮಧ್ಯೆ ಇಲ್ಲವಾ? ನಮ್ಮ ಬದುಕಿನ ಮಧ್ಯದಲ್ಲವೇ ಇದೆಯಲ್ಲ. ಆದ್ದರಿಂದ ಅವೆಲ್ಲವನ್ನು ಭಗವಂತನಿಂದ ಆದದ್ದು. ಭಗವಂತನೊಬ್ಬನೇ ಇದಕ್ಕೆ ಸೃಷ್ಟಿಕರ್ತ, ಅವನಿಂದ ಮಾತ್ರ ಇದೆಲ್ಲ ಸಾಧ್ಯ. ಮನುಷ್ಯರು ಯಾರಿಂದಲಾದರೂ ಇದು ಸಾಧ್ಯವಾ? ಇಂಥದ್ದು ಮಾಡಿ ಇಂಥದ್ದು ಮಾಡಿ ಅಂತ ಹೇಳಿ 4 ದಿವಸದಲ್ಲಿ ತಿರುಗಿ ಬೀಳುವವರಿಲ್ವಾ? ಮಾಡ್ತಾರಾ? ಅವರವರ ಕರ್ತವ್ಯ ಮಾಡ್ತಾರಾ? ಅದು ಬಿಟ್ಟು ಬೇರೆ ಮಾಡ್ತಾರೆ. ಆದರೆ ದೇವರು ಹೇಳಿದ ದಾರಿಯಲ್ಲಿ ನಡೆದು ನೋಡಿದರೆ ನಮಗೆ ಎಂತೆಂಥ ಒಂದು ಸತ್ಯಗಳು ಕಾಣ್ತದೆ. ಈ ಚಂದ್ರದೇವರು, ವಾಯುದೇವರು, ಗಂಗಾಮಾತೆ, ತ್ರೇತಾಯುಗದ ರಾಮದೇವರು ಓಡಾಡಿದ ಭೂಮಿ ಇವೆಲ್ಲವೂ ಪುರಾತನವಾದದ್ದೇ. ಎಲ್ಲವೂ ನಮ್ಮ ಭಾಷೆಯಲ್ಲೇ ಹಳೆಯದ್ದೇ, ಹಳೆಯದೇ ರಾಗ ನಮ್ಮ ಭಾಷೆಯಲ್ಲಿ ಹೇಳೋದಾದರೆ. ಈಗ ನಾವು ಹೇಳ್ತೇವೆ ಚಂದ್ರದೇವರು, ವಾಯುದೇವರು, ಗಂಗಾಮಾತೆ, ರಾಮದೇವರು ತ್ರೇತಾಯುಗದ ಅಲ್ಲಿ ಓಡಾಡಿದರು, ಇಲ್ಲಿ ಅಯ್ಯ ಇದೆಲ್ಲ ಹಳೆಯದೇ. ಹೀಗಿರುವಾಗ ನಾವು ಮಾತ್ರ ಹೇಗೆ ಹೊಸಬರಾಗ್ತೇವೆ? ನಾವು ಹಳಬರೇ. ಅದೇ ರಾಮದೇವರು ಉಸಿರಾಡಿದ ಗಾಳಿ ನಾವು ಆಡುವುದು, ಅದೇ ಗಾಳಿಯನ್ನು ಇವತ್ತು ಉಸಿರಾಡುತ್ತಿಲ್ಲವೇನು ನಾವು? ಹೀಗಿರುವಾಗ ಈ ಭೂಮಿಯಲ್ಲಿ ಹೊಸದೇನು? ಪ್ರಪಂಚವನ್ನು ಒಂದು ಚಕ್ರಕ್ಕೆ ಹೋಲಿಸಿದರೆ ನಾವುಗಳು ಅದರ ಮಧ್ಯಭಾಗ. ಈ ಜಗತ್ತಿನ ಚಕ್ರ ತಿರುಗುವಿಕೆಗೆ ಕೊನೆಯಲ್ಲಿ ಅದು ಸುತ್ತುತ್ತಲೇ ಇರುತ್ತದೆ. ಅದೇ ಅದು ಒಂದೇ ಒಂದು ಶಕ್ತಿ ಅಂದರೆ ಪರಮಾತ್ಮ ನೋಡಿ. ಅಷ್ಟು ತಿಳಿದುಕೊಂಡು ಆ ಪರಮಾತ್ಮನನ್ನು ಅನವರತ ಭಜಿಸಿದಲ್ಲಿ ಮುಕ್ತಿ, ಮೋಕ್ಷ ಇಂಥ ಒಂದು ಘಟ್ಟವನ್ನು ನಾವು ತಲುಪಲು ಸಹಾಯ ಮಾಡುತ್ತದೆ. ಸತ್ಸಂಗವನ್ನು ಕೇಳುವುದೆಂದರೆ ಸುಮ್ಮನೆ ಕೇಳುವುದು, ಆ ಕಿವಿಯಲ್ಲಿ ಕೇಳದೆ ಕೇಳಿ ಆ ಬಿಡುವುದಲ್ಲ. ಅಲ್ಲಿಂದ ನಾನು ಏನು ತೆಗೆದುಕೊಳ್ಳಬಹುದು, ನಾನು ಏನು ಪಡೀಲಿಕ್ಕೆ ಸಾಧ್ಯ ಇದರಿಂದ, ಆಗ್ತದ ನನ್ನ ಹತ್ರ? ನಾವು ಪ್ರಯತ್ನ ಪಡಬೇಕು, ಆಯಾಸವಿಲ್ಲದೆ ಭಗವಂತನನ್ನು ಹುಡುಕಬೇಕು. ಅಂಥ ಒಂದು ದಾರಿ ನಮ್ಮ ಕೈಯಲ್ಲಿ ಕಣ್ಣೆದುರಲ್ಲಿ ಇರುವಾಗ ನಾವದನ್ನು ಉಪಯೋಗಿಸಿಕೊಳ್ಳುವುದಿಲ್ಲವಲ್ಲ. ಇನ್ನೂ ಇನ್ನೂ ಎಷ್ಟು ಸಮಯ, ಇನ್ನೂ ಸಮಯ ಬೇಕು, ಇನ್ನೂ ಸಮಯ ಬೇಕು, ಎಷ್ಟು ಸಮಯ? ಸಾಯುವ ಸಮಯ ಸಮೀಪದಲ್ಲಿರುವುದು ಎಲ್ಲರಿಗೂ. ಸಾವು ನಾಳೆ, ಹುಟ್ಟು ಯಾವಾಗ ಗೊತ್ತಿರುತ್ತದೆ, ಯಾವಾಗ ಹುಟ್ಟುತ್ತದೆ ಅಂತ ಗೊತ್ತಿರ್ತದೆ. ಸಾವು ಇಲ್ಲ, ಗೊತ್ತಿರುವುದಿಲ್ಲ, ಯಾರಿಗೂ ಗೊತ್ತಿರುವುದಿಲ್ಲ, ನಾಳೆ ಅದು. ಹಾಗಿರುವಾಗ ಇವತ್ತು ಭಗವಂತನನ್ನು ಭಜಿಸುವ, ನಮ್ಮ ಸಂಸಾರದಲ್ಲಿ ಎಲ್ಲ ಕರ್ತವ್ಯಗಳನ್ನು ನಿರಂತರವಾಗಿ ಮಾಡುತ್ತಾ ಭಗವಂತನನ್ನು ಭಜಿಸುವ, ಅನವರತ ಭಜಿಸಿದರೆ ಭಗವಂತ ಸಿಕ್ಕೇ ಸಿಗುವ. ಎಲ್ಲರಿಗೂ ನನ್ನ ಸಾದರದ ಇನ್ನೊಮ್ಮೆ ಸಾದರದ ಪ್ರಣಾಮಗಳು. ನಮಸ್ತೆ.